ನಟ್ಟು ಬೋಲ್ಟ್ ಅನ್ನೋ ಕಾನ್ಸೆಪ್ಟ್ನಲ್ಲಿ ಸಿಕ್ಕಾಕೊಂಡು ಪರದಾಡ್ತಿದಾರ ನಮ್ಮ ಡಿ ಕೆ ಸಾಹೇಬ್ರು. ಮುಂದಿನ ಚುನಾವಣೆ ಅಂತ ಬಂದಾಗ ಚಿತ್ರರಂಗನ ಎದುರಾಕೊಂಡು ಗೆಲ್ಲೋಕ್ಕಾಗತ್ತಾ? ಸಿನಿಮಾ ನಟರು ಸರ್ಕಾರಕ್ಕೆ ಅಷ್ಟೆಲ್ಲ ಸಪೋರ್ಟ್ ಮಾಡಿದ್ರು ರಾಜಕಾರಣಿಗಳಿಗೆ ಯಾಕೆ ಈ ಕೋಪ?
ನಾನ್ ಬಿಚ್ಚೋದ್ ಬೇಡ.
ನಾವ್ಯಾರು ಮೈ ಮಾರ್ಕೊಂಡು ಬಾಳ್ತಾ ಇರೋ ವ್ಯಕ್ತಿಗಳಲ್ಲ.
ಎಸ್, ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಕಾರ್ಯಕ್ರಮದಲ್ಲಿ ಮಾತಿನ ಭರದಲ್ಲಿ ಸಿನಿಮಾ ನಟರ ನಟ್ಟು ಬೋಲ್ಟ್ ಟೈಟ್ ಮಾಡ್ತೇನೆ ಅಂತ ಹೇಳಿಬಿಟ್ರು ಡಿ ಸಿ ಎಂ. ಇದು ಅವರ ಅಧಿಕಾರದ ಅಹಂನಲ್ಲಿ ಹೇಳಿದ್ರ ಅಥವಾ ದಡ್ಡತನದಲ್ಲಿ ಹೇಳಿದ್ರ ಅನ್ನೋದು ಗೊತ್ತಿಲ್ಲ. ಆದರೆ ಈ ಒಂದು ವಿಚಾರ ಮಾತ್ರ ಕನ್ನಡ ಚಿತ್ರರಂಗದ ಅನೇಕರಿಗೆ ಅಸಮಾಧಾನ ಉಂಟಾಗಿದೆ. ಅದರಲ್ಲಿ ಕೆಲವರು ಹೇಳ್ಕೊಂಡಿದ್ದಾರೆ, ಕೆಲವರು ತಮಗಲ್ಲದ ವಿಚಾರ ಅಂತ ಸುಮ್ಮನೆ ಬಿಟ್ಟಿದ್ದಾರೆ. ಆದರೆ ಇತ್ತೀಚೆಗೆ ರಿಪಬ್ಲಿಕ್ ಕನ್ನಡ ಇಂಟರ್ವ್ಯೂನಲ್ಲಿ ಕಿಚ್ಚ ಸುದೀಪ್ ಅವರು ಯಾವುದೇ ಮುಲಾಜಿಲ್ಲದೆ ರಿಪ್ಲೈ ಕೊಟ್ಟಿದ್ದಾರೆ ನೋಡಿ. ನಟ್ಟು ಬೋಲ್ಟ್ ವಿಚಾರ ಮೆಕ್ಯಾನಿಕ್ಕಿಗೆ ಮಾತ್ರ ಗೊತ್ತಿರುತ್ತೆ, ಅದೇ ರೀತಿ ಸಿನಿಮಾ ರಂಗದ ವಿಚಾರ ನಮಗೆ ಮಾತ್ರ ಗೊತ್ತಿರುತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ಇಂಡೈರೆಕ್ಟ್ ಆಗಿ ನಮ್ಮ ತಂಟೆಗೆ ಬರಬೇಡಿ, ನಾವು ಸರಿ ಇಲ್ಲ ಅಂತ ಹೇಳ್ದಂಗಿತ್ತು ಕಿಚ್ಚನ ಮಾತು. ಯಾವುದೇ ಫೀಲ್ಡ್ ಆಗಿರಲಿ ಗೌರವ ಅನ್ನೋದು ಕೊಡಲೇಬೇಕು. ಅಧಿಕಾರ ಸಿಗೋವರೆಗೂ ನಟರನ್ನ ಪೂಜಿಸೋದು, ಅಧಿಕಾರ ಸಿಕ್ಕಿದ ಮೇಲೆ ಹೀಯಾಳಿಸೋದು, ಇದಕ್ಕೇನೆ ಸುದೀಪ್ ಅವರು ಸರಿಯಾಗಿ ಉತ್ತರ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಏನೇ ಇರಲಿ, ನಂಗಂತೂ ಕಿಚ್ಚನ ಮಾತು ಸಖತ್ ಇಷ್ಟ ಆಯ್ತು. ಕೆಚ್ಚದೆಯ ಕಿಚ್ಚ ಅಂತ ಸುಮ್ಮನೆ ಹೇಳಲ್ಲ ಇವರನ್ನ. ಈ ತರಹದ ಮ್ಯಾಟರ್ನ ಸುದೀಪ್ ಅವರು ಸೂಪರ್ ಆಗಿ ಹ್ಯಾಂಡಲ್ ಮಾಡ್ತಾರೆ. ಆದ್ರೆ ಈ ವಿಚಾರ ಇಷ್ಟಕ್ಕೆ ಮುಗ್ದಿಲ್ಲ. ಕಿಚ್ಚನ ಮಾತಿಗೆ ರಿಪ್ಲೈ ಕೂಡ ಕೊಟ್ಟಿದ್ದಾರೆ ಡಿ ಕೆ ಸಾಹೇಬ್ರು. ಸ್ವಲ್ಪ ತೊದಲಿ ತೊದಲಿ ರಿಯಾಕ್ಟ್ ಮಾಡಿದ್ರು ಅಂತ ಅನ್ನಿಸ್ತು. ಇನ್ನು ಸಿನಿಮಾ ನಟರು ಸರ್ಕಾರಕ್ಕೆ ಯಾವತ್ತಿಗೂ ವಿರುದ್ಧವಾಗಿ ಹೋಗಿಲ್ಲ. ಸರ್ಕಾರಿ ಶಾಲೆ, ಗೋಶಾಲೆ ದತ್ತು ತಗೊಳ್ಳೋದಾಗಿರ್ಬೋದು, ಸರ್ಕಾರದ ಯಾವುದೇ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿಯೂ ಕೆಲಸ ಮಾಡಿದ್ದಾರೆ. ಹಾಗಾಗಿ ಕೆಲವೊಂದು ರಾಜಕೀಯ ಪ್ರತಿನಿಧಿಗಳು ಚಿತ್ರನಟರನ್ನ ಕ್ಷುಲ್ಲಕ ಕಾರಣಕ್ಕಾಗಿ ಹೀಯಾಳಿಸುವುದಾಗ್ಲಿ ಅಥವಾ ಟಾರ್ಗೆಟ್ ಮಾಡೋದನ್ನ ನಿಲ್ಲಿಸಬೇಕನ್ನೋದು ನಮ್ಮ ಅಭಿಪ್ರಾಯ. ಇಲ್ಲಾಂದ್ರೆ ಅವರವರ ಅಭಿಮಾನಿಗಳು ಶುರು ಹಚ್ಕೋತಾರೆ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ.